Kalburgi ಜಿಲ್ಲೆಯ ಸೇಡಂ ತಾಲೂಕಿನ ಕೋಡ್ಲಾ ಸಮೀಪದ ಶ್ರೀ ಸಿಮೆಂಟ್ ಕಾರ್ಖಾನೆಯಲ್ಲಿ ರಕ್ತದೊತ್ತಡದಿಂದ ಕುಸಿದು ಬಿದ್ದು ಕಾರ್ಮಿಕರೊಬ್ಬ ಮೃತಪಟ್ಟಿದ್ದ ಎನ್ನಲಾಗುತ್ತಿರುವ ಬಿಹಾರ್ ಮೂಲದ ಕಾರ್ಮಿಕನ ಮೃತದೇಹವನ್ನು ಅಮಾನವೀಯವಾಗಿ ಎಳೆದೊಯ್ದ ಘಟನೆಗೆ ಸಂಬಂಧಿಸಿದಂತೆ ಕಾರ್ಖಾನೆಯ 6 ಜನ ಸಿಬ್ಬಂದಿ ವಿರುದ್ಧ ಸೇಡಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು Kalburgi SP Adoor Srinivasulu ತಿಳಿಸಿದರು. ಕಲಬುರಗಿಯ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಹಾರ್ ಮೂಲದ ಚಂದನ್ ಸಿಂಗ್ ಕಳೆದ 2 ದಿನಗಳ ಹಿಂದೆ ಅಧಿಕ ರಕ್ತದೊತ್ತಡದಿಂದಾಗಿ ಕುಸಿದು ಬಿದ್ದು ಸಾವನ್ನಪ್ಪಿದ ಬಳಿಕ ಶವ ಸಾಗಾಣಿಕೆ ಸಂದರ್ಭದಲ್ಲಿ ಕೆಲವು ಸಿಬ್ಬಂದಿಗಳು ಆತನ ಮೃತದೇಹವನ್ನು ದರದರನೆ ಎಳೆದೊಯ್ದಿದ್ರು. ಈ ಸಂಬಂಧ ಉತ್ತರ ಭಾರತದ ಕಾರ್ಮಿಕರ ಹೈದರಾಬಾದ್ ಅಲ್ಲಿ ಅಜಯ್, ರವಿಶಂಕರ್, ಹರೇಂದರ್, ರಮೇಶ್ ಚಂದ್ರ ಹಾಗೂ ಅಖಿಲೇಶ್ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಮಧ್ಯೆ ಕಾರ್ಮಿಕನ ಸಾವಿಗೆ ನ್ಯಾಯ ಒದಗಿಸುವಂತೆ ಕೋರಿ ಸಹ ಕಾರ್ಮಿಕರು ಕಾರ್ಖಾನೆ ಆವರಣದಲ್ಲಿ ಶವವನ್ನಿಟ್ಟು ಪ್ರತಿಭಟನೆ ನಡೆಸುವ ನೆಪದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಭಂಗ ಉಂಟು ಮಾಡಿದ್ದಾರೆ ಎಂದು ಪೊಲೀಸರು ದೂರಿನಲ್ಲಿ ದಾಖಲಿಸಿದ್ದಾರೆ ಎಂದರು.
Kalburgi ಜಿಲ್ಲೆಯ ಸೇಡಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ 17th February 2025 ಒಬ್ಬರು ಚಂದನ್ ಸಿಂಗ್, ತಂದೆ ಹಶ್ಮುಖ್ ಮೆಹ್ತಾ ಅಂತ 36 ವರ್ಷ, ಹಾಲಿ ಬಿಹಾರದ ಹಾಲಿ ವಾಸ ಬಿಹಾರದವರು. ಈ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿದಲ್ಲಿ ಕಾಂಟ್ರಾಕ್ಟ್ ಲೇಬರರ್, ಅಂದರೆ ಕಾಂಟ್ರಾಕ್ಟರ್ ಕಡೆ ಲೇಬರರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅವರು 17th ಬೆಳಿಗ್ಗೆ ಮೃತಪಟ್ಟಿರ್ತಾರೆ. ಇದರ ವಿರುದ್ಧ, ಇದರ ವಿಷಯವಾಗಿ ರಾಜ್ಕುಮಾರ್ ಅನ್ನೋರು 32 ಇಯರ್ಸ್ ಮೆಕ್ಯಾನಿಕಲ್ ಕೆಲಸ, ಅವರು ದೂರು ನೀಡಿರ್ತಾರೆ ಪೊಲೀಸ್ ಠಾಣೆಗೆ. ಏನು ಅಂದರೆ, ಇವರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇವರಿಗೆ ಕುಡಿಯುವ ಅಭ್ಯಾಸ ಇದೆ. ಅವರು ಮೃತಪಟ್ಟಿರುವುದಕ್ಕಿಂತ ಒಂದು ವಾರ ಹಿಂದೆಯಿಂದ ಅವರು ಕೆಲಸಕ್ಕೆ ಬರ್ತಾ ಇರಲಿಲ್ಲ, ಮದ್ಯ ಸೇವನೆ ಮಾಡ್ತಿದ್ದರು. ಅವರು ಪದೇ ಪದೇ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ರು. ಬಟ್ ಸಡನ್ನಾಗಿ ಅವರು 17th ಬೆಳಿಗ್ಗೆ ಈ ಥರ ಮೃತಪಟ್ಟಿರೋದು ಕಂಡು ಬಂದಿದೆ. ಇದ್ರ ಬಗ್ಗೆ ದೂರು ನೀಡಲಾಗಿದೆ ಅಂತ ದೂರು ಕೊಟ್ಟಿರ್ತಾರೆ. ಈ ದೂರು ಸ್ವೀಕರಿಸಿಕೊಂಡು ಸೇಡಂ ಪೊಲೀಸ್ ಠಾಣೆಯಲ್ಲಿ 4/2025 UDR case ದಾಖಲಿಸಿಕೊಳ್ಳಲಾಗಿದೆ. ಪ್ರೊಸೀಜರ್ ಎಲ್ಲ ಮಾಡಿ ಅವ್ರದ್ದು ಏನಿರುತ್ತೋ ಪೋಸ್ಟ್ಮಾರ್ಟಮ್ ಎಲ್ಲ ಮುಗಿಸಿದ ಮೇಲೆ ಅವ್ರಿಗೆ ನಾವು ಕಳಿಸ್ಕೊಡ್ಲಾಗಿದೆ, ಅವ್ರ ಫ್ಯಾಮಿಲಿ ಅವ್ರಿಗೆ ಹಸ್ತಾಂತರಿಸಲಾಗಿದೆ. ಇದೇ ವಿಷಯದಲ್ಲಿ ಈ ವಿಷಯದಲ್ಲಿ ಕೆಲವೊಂದು ಸಂಘಟನೆಗಳು ಏನು ಅಂದರೆ, ಅವರು ಡೆತ್ ಆಗಿದ ಮೇಲೆ ಅವರು ಸಹಚರರು ಯಾರು ಲೇಬರರ್ಸು, ಈ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಆಚೆ ಕಡೆ ಲೇಬರರ್ಸ್ ಎಲ್ಲ ಶೆಡ್ಡಲ್ಲಿ ವಾಸವಾಗಿರ್ತಾರೆ. ಅವರು ಈ ವಿಷಯ ಗೊತ್ತಾದ ಮೇಲೆ ಅವರು ಕೊಲೀಗ್ಸ್ ಯಾರಿರ್ತಾರೋ ಅವರ ಡೆಡ್ ಬಾಡಿಯನ್ನು ಫ್ಯಾಕ್ಟ್ರಿ ಒಳಗಡೆ ತೊಗೊಂಡು ಬಂದು ಕಾಂಪನ್ಸೇಷನ್ನು ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲವೊಂದು ವಿಡಿಯೋಗಳೆಲ್ಲ ಆಚೆ ಬಂದಿದೆ. ಅವ್ರು ಯಾರು ನ್ಯೂಸೆನ್ಸ್ ಆ ಟೈಮಲ್ಲಿ ಡೆಡ್ ಬಾಡಿನ ತೊಗೊಂಡು ಬಂದು ನ್ಯೂಸೆನ್ಸ್ ಮಾಡಲಿಕ್ಕೆ ಯಾರು ಟ್ರೈ ಮಾಡಿದ್ದಾರೋ ಅವರ ವಿರುದ್ಧ 6 ಮೆಂಬರ್ಸ್ ಅವರ ವಿರುದ್ಧ BNSS 129 ಅಡಿಯಲ್ಲಿ ನಾವು ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ. ಅವರನ್ನು ನಾವು ತಹಸೀಲ್ದಾರ್ ಮುಂದೆ ಪ್ರೊಡ್ಯೂಸ್ ಮಾಡಿ 6 ಜನರನ್ನು ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿಕೊಡಲಾಗಿದೆ.
ಡೆತ್ ಆಗಿದೆ ಸರ್ ಅವನು?
ಹ್ಞೂ.
ಡೆತ್ ಎಲ್ಲಾಗಿದೆ?
ನಾನು ವರ್ಕ್ನಾಗಿದ್ದಾಗ.
ಇಲ್ಲ, ಆಚೆ ಇದ್ದಾಗ ಅವರು
ಆಚೆ ಅಂದ್ರೆ
ವರ್ಕಿಗೆ ಬರುವಾಗ.
ಫ್ಯಾಕ್ಟ್ರಿ ಔಟ್ಸೈಡ್ ಅವರು 7 ಡೇಸಿಂದ ವರ್ಕಿಗೆ ಬರ್ತಿರಲಿಲ್ಲ ಅಂತ ಮೆನ್ಷನ್ ಮಾಡಿದರು. ಮತ್ತು ಅವ್ರಿಗೆ ಡ್ರಿಂಕ್ಸು ಮಾಡ್ತಿದ್ರು ಅನ್ನೋದು ಅವರು ಮೆನ್ಷನ್ ಮಾಡಿರ್ತಾರೆ.
Contract basis sir.
ಸದ್ಯಕ್ಕೆ ಅವರು ಇದು ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ. ಕನ್ಸ್ಟ್ರಕ್ಷನ್ಗೋಸ್ಕರ ಕಾಂಟ್ರಾಕ್ಟರ್ ಅವರು ಲೇಬರನ್ನು ಕರ್ಕೊಂಡು ಬಂದಿದ್ದಾರೆ.
ಈಗ ಅದೇ
ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಏನಾರ ಗೊತ್ತಾಗಿದೆ ಸರ್ ಅವ್ನ ಹೆಂಡತಿ?
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದ, ಏನು?
ಅದು ತನಿಖೆ ಮಾಡ್ತಿದ್ದಾರೆ. ಅವರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅನ್ನೋದು ತನಿಖೆಯಲ್ಲಿ ನಮಗೆ ವಿಚಾರಣೆಯಲ್ಲಿ ಗೊತ್ತಾಗಬೇಕಾಗುತ್ತೆ. ಅವ್ರನ್ನ ಯಾರು ಕರ್ಕೊಂಡು ಬಂದಿದ್ದರು, ಅವ್ರು ಎಕ್ಸಾಕ್ಟ್ಲಿ ಏನು ಕೆಲಸ ಮಾಡ್ತಿದ್ರು, ಎಷ್ಟು ತಿಂಗಳಿಂದ ಇದ್ದರು, ಎಲ್ಲಿದ್ದರು ಅನ್ನೋದು ತನಿಖೆಯಲ್ಲಿ ನಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಬಟ್ ಅವರು ಒಂದು ವಾರದಿಂದ ಆಬ್ಸೆಂಟ್ ಆಗಿದ್ದರು, ಕೆಲಸಕ್ಕೆ ಬರ್ತಿರಲಿಲ್ಲ, ಅಲ್ಲೇ ಶೆಡ್ ಕಡೆಯೇ ಇರ್ತಿದ್ದರು. ಬಟ್ ಸಡನ್ನಾಗಿ 72 ಅಲ್ಲಿ ಡೆತ್ ಆಗಿದ್ದರು.
ಈ ಡೆಡ್ ಬಾಡಿನ ಎಳ್ಕೊಂಡು ಹೋಗಿದ್ದು ಏನು ಇಂಟೆನ್ಷನ್?
ಅವ್ರೇನಾದ್ರು ಕಾಂಪನ್ಸೇಷನ್ ಸಿಗ್ಬೋದು, ಅವ್ರ ಫ್ಯಾಕ್ಟ್ರಿ ಅವ್ರ ಕಾಂಪನ್ಸೇಷನ್ ಸಿಗಬೇಕು, ಆ ಡಿಮ್ಯಾಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಇನ್ನೂ ಬೇರೆ ಉದ್ದೇಶ ಏನಾದರೂ ಇನ್ನೂ ತಿಳ್ಕೊಬೇಕಾಗುತ್ತೆ. ಬಟ್ ಮೇಯ್ನ್ ಕಾಂಪನ್ಸೇಷನ್ ಕೊಡಬೇಕು ಅವ್ರಿಗೆ ಫ್ಯಾಮ್ಲಿಗೆ ಅನ್ನೋ ರೀತಿಯಿಂದ ಅವರು ಅಲ್ಲಿ ಶೆಡ್ ಅವರ ವಾಸವಿರೋ ಜಾಗದಿಂದ ಅವರು ಬಾಡಿನ ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ತಗೊಂಡು ಹೋಗಬೇಕಾಗಿದ್ದರೆ ಈ ಇನ್ಸಿಡೆಂಟ್ ಆಗಿದೆ.
ಇಲ್ಲ ಸರ್, ಈ ಫ್ಯಾಕ್ಟ್ರಿಲಿ ಪದೇ ಪದೇ ಇದೇ ಥರ ಘಟನೆಗಳು ನಡೆದಿದ್ದಾವೆ ಸರ್. ಲಾಸ್ಟ್ ಟೈಮ್ 2 death, safety ಇಲ್ಲ, ಏನೂ ಇಲ್ಲ. ಅವ್ರ ವಿರುದ್ಧ ಏನಾದರೂ ಕ್ರಮಕ್ಕೆ ಇದು ಮಾಡಿದ್ರೆ ಸರ್?
ಬಟ್ ಇದು ನ್ಯಾಚುರಲ್ ಡೆತ್ ಇದೆ ಅಂದರೆ
ಇಲ್ಲ ಇಲ್ಲ ಸರ್, ಈ ಹಿಂದೆ ಇದರಲ್ಲೂ ಕೂಡ 2-3 ಇನ್ಸಿಡೆಂಟ್ಗಳಾಗಿದ್ವು. ಆ ಫ್ಯಾಕ್ಟ್ರಿಯಲ್ಲಿ ನೆಗ್ಲಿಜೆನ್ಸಿ, ಫಸ್ಟ್ ಏಡ್ ಇದು ಇಲ್ಲ. ಒಂದು ಫ್ಯಾಕ್ಟ್ರಿ ಅಂದಾಗ ಇಷ್ಟು ಸಾವಿರಾರು ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ ಸರ್. ಏನಾದರೂ ಆದರೆ ಅವ್ರಿಗೆ ಫಸ್ಟ್ ಏಡ್ ಮಾಡೋಕ್ಕೂ ಕೂಡ ಅವ್ರ ಹತ್ರ ಏನೂ ಇಲ್ಲ.
ಈಗ ಅದು ನಾವು ಲಾಸ್ಟ್ ಟೈಮ್ ಆಕ್ಸಿಡೆಂಟಲ್ ಡೆತ್ ಆದಾಗ ಅದು ವಿರುದ್ಧ ಕೇಸು ರಿಜಿಸ್ಟರ್ ಮಾಡಲಾಗಿದೆ. ತನಿಖೆ ಮಾಡಿ ಕೋರ್ಟ್ಗೂ ನಾವು ಚಾರ್ಜ್ ಶೀಟ್ ಫೈಲ್ ಮಾಡಿ ಕೋರ್ಟಿಗೆ ಕೊಡಲಾಗಿದೆ. ಬಟ್ ಅದು ಸೇಫ್ಟಿ ಎಲ್ಲ ಅದರ್ ಡಿಪಾರ್ಟ್ಮೆಂಟ್ ಅವ್ರು ನೋಡಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, NICU, ICU, ಒಬ್ಯಾರಿಕ್ ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.